Hi friends, welcome to Dhathri Commerce Classes. ಇವತ್ತಿನ ವಿಡಿಯೋದಲ್ಲಿ history, second PUC history as per blueprint ನಾವು ಹೇಗೆ ಓದ್ಬೋದು ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಿಸ್ಟ್ರಿಯಲ್ಲಿ ನಮಗೆ ಏಯ್ಟ್ ಯೂನಿಟ್ಸ್ ಸಿಗುತ್ತೆ. First unit introduction, second stone and metal age, third unit Indus civilization, fourth unit ancient India, fifth medieval period, sixth socio religious reforms movement in medieval India, seventh modern period, eighth map. First ಯೂನಿಟಲ್ಲಿ first unit ಇಂಟ್ರೊಡಕ್ಷನ್ಗೆ 4 marks allot ಆಗಿರುತ್ತೆ. 1 ಮಾರ್ಕ್ಸ್ ಕ್ವೆಶನ್ ಎರಡು ಬರುತ್ತೆ ಮತ್ತು 2 ಮಾರ್ಕ್ಸ್ಗೆ ಒಂದು ಕ್ವೆಶನ್ ಕೇಳ್ತಾರೆ ಇಂಟ್ರೊಡಕ್ಷನಲ್ಲಿ. ಸೊ ಇದಕ್ಕೇನು ಜಾಸ್ತಿ ಕಾನ್ಸಂಟ್ರೇಷನ್ ಬೇಕಾಗಲ್ಲ ಅಂತ. ಸ್ಟೋನ್ ಆ್ಯಂಡ್ ಮೆಟಲ್ ಏಜ್, ಇದರಲ್ಲಿ 2 ಮಾರ್ಕ್ಸಿಂದ ಒಂದೇ ಒಂದು ಕ್ವೆಶನ್ ಕೇಳ್ತಾರೆ. ಸೊ ಇದಕ್ಕೂ ಜಾಸ್ತಿ ಕಾನ್ಸಂಟ್ರೇಷನ್ ಏನೂ ಬೇಕಾಗಲ್ಲ. ಇಂಡಸ್ ಸಿವಿಲೈಸೇಷನ್, ಇದಕ್ಕೆ 4 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕ್ಸಿಂದ ಎರಡು ಕ್ವೆಶನ್ನು ಮತ್ತು 2 ಮಾರ್ಕ್ಸಿಂದ ಒಂದು ಕ್ವೆಶನ್ ಮಾತ್ರ ಇದರಿಂದ ಕೇಳ್ತಾರೆ. ಏನ್ಷಿಯಂಟ್ ಇಂಡಿಯಾ, ಇದಕ್ಕೆ ಜಾಸ್ತಿ ಮಾರ್ಕ್ಸ್ ಅಲಾಟ್ ಆಗಿರೋದು ಹಿಸ್ಟ್ರಿ ಸೆಕೆಂಡ್ PUCಲಿ 35 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ 1, 3, 4, 5, 6, 7, 8, 9 marks, 10 marks 1 ಮಾರ್ಕಿನ ಕ್ವೆಶನ್ಸೇ ಬರುತ್ತೆ ಇದರಲ್ಲಿ. ಅಂದರೆ ಮ್ಯಾಚ್ the ಫಾಲೋಯಿಂಗಲ್ಲಿ ಆಗಿರ್ಬೋದು, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಆಗಿರ್ಬೋದು ಮತ್ತು ಫಿಲ್ ಇನ್ the blanks, ಇದೆಲ್ಲದಕ್ಕೂ ಕವರ್ ಆಗಿ ನಿಮಗೆ 10 marks one mark questions, very short type ಕ್ವೆಶನ್ಸ್ನ ಕೇಳ್ತಾರೆ ಈ ಯೂನಿಟಿಂದ. ಮತ್ತು 2 ಮಾರ್ಕಿಗೆ 4 + 1 6, 5 ಕ್ವೆಶನ್ಸ್ನ ನಿಮಗೆ 2 ಮಾರ್ಕ್ಸ್ದು ಕ್ವೆಶನ್ಸ್ ಕೇಳ್ತಾರೆ. 5 ಮಾರ್ಕಿಗೆ ಒಂದು ಮತ್ತು 10 ಮಾರ್ಕ್ ಕ್ವೆಶನ್ಸ್ ಕೂಡ ಒಂದನ್ನು ಇದರಿಂದ ಕೇಳ್ತಾರೆ. ಸೊ ಈ ಯೂನಿಟಿಗೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಏನ್ಷಿಯಂಟ್ ಇಂಡಿಯಾ, ಮಿಡಿವಲ್ ಪೀರಿಯಡ್, ಇದಕ್ಕೆ 25 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಇದಕ್ಕೆ ಕೂಡ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಟು ಸ್ಕೋರ್, ಜಾಸ್ತಿ ಸ್ಕೋರ್ ಮಾಡೋದಕ್ಕೆ. 1 ಮಾರ್ಕಿಂದು 4 ಕ್ವೆಶನ್ಸ್ ಕೇಳ್ತಾರೆ ಇದರಿಂದ, ಮತ್ತು 2 ಮಾರ್ಕಿಗೆ 3 ಕ್ವೆಶನ್ಸು, 5 ಮಾರ್ಕಿಗೆ ಒಂದು ಮತ್ತು 10 ಮಾರ್ಕಿಗೆ ಒಂದು ಕ್ವೆಶನ್ಸ್ನ ಕೇಳ್ತಾರೆ. ಸೊ ಇದಕ್ಕೂ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಯೂನಿಟ್ ಬಂದು socio religious reforms movement in medieval India. ಇದಕ್ಕೆ 8 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 5 ಮಾರ್ಕ್ಸಿಂದ ಒಂದು ಮತ್ತು 2 ಮಾರ್ಕ್ಸ್ ಕ್ವೆಶನ್ ಒಂದು ಮತ್ತು 1 ಮಾರ್ಕಿಂದ ಒಂದು ಕ್ವೆಶನ್ನ ಇದರಿಂದ ಕೇಳ್ತಾರೆ. ಮಾಡರ್ನ್ ಪೀರಿಯಡ್, ಇದಕ್ಕೆ 37 marks allot ಆಗಿರುತ್ತೆ. ಸೊ ಇದಕ್ಕೂ ಕೂಡ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ, because ಜಾಸ್ತಿ ಸ್ಕೋರ್ ಮಾಡ್ಬೋದು, ಜಾಸ್ತಿ ಕ್ವೆಶನ್ಸ್ ಈ ಕಾನ್ಸೆಪ್ಟಿಂದ ಬರುತ್ತೆ. 1 ಮಾರ್ಕಿಗೆ 4 + 2 6 7 8 9 9 9 to 10 questions ಇದರಿಂದ ಕೂಡ 1 ಮಾರ್ಕಿಂದು ಬರುತ್ತೆ. ಮತ್ತು 2 ಮಾರ್ಕ್ಸಿಗೆ 1 ಕ್ವೆಶನ್ ಬರುತ್ತೆ, 5 ಮಾರ್ಕಿಂದೊಂದು, 10 ಮಾರ್ಕಿಗೆ 2 ಕ್ವೆಶನ್ ಇದರಿಂದ ಕೇಳೋವಂಥ ಚಾನ್ಸಸ್ ಇರುತ್ತೆ.
ಸೊ ಇದಕ್ಕೂ ಕೂಡ ಜಾಸ್ತಿ ಟೈಮ್ ಕೊಡಬೇಕಾಗುತ್ತೆ. ನೆಕ್ಸ್ಟು ಮ್ಯಾಪ್ ಏಯ್ತ್, ಇದು 5 ಮಾರ್ಕ್ ಇದಕ್ಕೆ ಅಲಾಟ್ ಆಗಿರೋದು. ಸೊ 5 ಮಾರ್ಕಿಗೆ ಯಾವುದೇ ಯಾವುದೇ ಯೂನಿಟಿಂದನಾದರೂ 5 ಮಾರ್ಕಿಗೆ ಒಂದು ಮ್ಯಾಪ್ನ ಕೇಳೇ ಕೇಳಿರ್ತಾರೆ. ಸೊ 5 ಮಾರ್ಕಿಗೆ ಎಲ್ಲ ಮ್ಯಾಪಿಗೂ ಪ್ರಿಪೇರ್ ಆಗಿರಬೇಕಾಗುತ್ತೆ. ಹಿಸ್ಟ್ರಿಯಲ್ಲಿ ಜಾಸ್ತಿ ಸ್ಕೋರ್ ಮಾಡಬೇಕು ಅಂದರೆ ಏನ್ಷಿಯಂಟ್ ಇಂಡಿಯಾ, ಮಿಡಿವಲ್ ಪೀರಿಯಡ್ ಮತ್ತು ಮಾಡ್ರನ್ ಪೀರಿಯಡ್, ಇದು ಈ ಮೂರು ಯೂನಿಟ್ನ ತುಂಬ ಜಾಸ್ತಿ ಟೈಮ್ ಕೊಟ್ಟು ಓದಬೇಕಾಗುತ್ತೆ. Thank you.